ಗೊತ್ತು. ಈಗ ಟೆಂಪೋಗಳಿಗೂ ಹತ್ತಲ್ಲ, ಈಗ ಬಸ್ ಮಾಡ್ಕೊಂಡಪ್ಪ ಅಂತ ಹೇಳ್ತಾರೆ. ಆಮೇಲೆ ವಸ್ತುಗಳೆಲ್ಲ ಬದಲಾಗ್ಬಿಟ್ಟಿದೆ ಈಗ. ಆಮೇಲೆ ಬಂದವರು ಇಳಿಯೋದಿಲ್ಲ ಬಸ್ಸಿಂದ. ಕೆಲವು ಸಲ ಏನಾಗುತ್ತೆ, ಒಂದೇ ದಿವಸ ಎರಡೆರಡು ಪಾರ್ಟಿ ಮುಖಂಡರು ಬರ್ದಿದ್ರು, ಎರಡು ಕಡೆ ಒಪ್ಕೊಂಡಿರ್ತಾರೆ. ಬೇಗ ಮುಗಿಚಂಡ ಪೋ ಮೇ ಮಾತಾವು ಪೋಲ್ಲ ಅಂತ ಹೇಳ್ತಾರೆ. ನಿರೂಪಣೆ ಮಾಡೋರು ಯಾರು ಹೇಳಿದ್ರು? ರಮೇಶ್ ಕುಮಾರ್ ಅವ್ರು ಮಾತಾಡ್ತಾರೆ. ನೀವು ನಿಮ್ಮ ಹೆಸರೇನಪ್ಪ? ತಮ್ಮಣ್ಣ. ನಾನು ಹಿಂಗೆ ಮಾತಾಡಿ ಮಾತಾಡಿ ಮಾತಾಡಿನೇ ಸರ್ವನಾಶ ಆಗೋಗಿದ್ದೀನಿ. ಇನ್ನು ಮಾತಾಡದೇ ಇರೋದಕ್ಕೆ ಇನ್ನೇನು ಉಳಿದೂ ಇಲ್ಲ ನನಗೆ. ಈಗ ಬುದ್ಧಿವಂತಾಗಿ ನಾನೇನು ಮಾಡಲಿ? ಹೋಗ್ಲಿ, ಯಾರು ಮಾತಾಡ್ದಿಲ್ಲ, ನಾನೇ ಮಾತಾಡ್ತಾ ಇರ್ತೀನಿ. ಈ ಆಂಜನಪ್ಪನಿಗೆ ಮಾತ್ರ ಬುದ್ಧಿ ಬಂದೇ ಇಲ್ಲ, ಹಂಗೆ ಮಾತಾಡ್ತಾರೆ. ನೀನ್ ಚೇರ್ಮನ್ ಆಗಿದ್ಯಪ್ಪ, ಮಿನಿಸ್ಟರ್ ರ್ಯಾಂಕ್ ನಿಂದು, ದರೋಡೆ ಪೊರಡೆ ಅವೆಲ್ಲ ಅವರೆಲ್ಲ ದೈವಭಕ್ತರು ಅಂತ ಹೇಳ್ಬಿಟ್ಟು ನಮಸ್ಕಾರ ಹಾಕ್ಬೇಕು. ಒಳ್ಳೆ ಕತೆ ನಿಂದು. ದೇವರಾಜ ಅರಸರ ಕಾಲದಲ್ಲಿ ಜನ್ಮ ತಾಳ್ದವ್ರು ನಾವೆಲ್ಲ. ಊರಿಲ್ಲ, ಕೇರಿ ಇಲ್ಲ, ಜಾತಿ ಇಲ್ಲ, ಪಾತಿ ಇಲ್ಲ, ಹಣ ಇಲ್ಲ, ಅಡ್ರೆಸ್ ಇಲ್ಲ. ಹುಡುಕಿ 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 ಅಂತವರನ್ನ ಎಲ್ಲ ಊರುಗಳಲ್ಲಿ, ಹೇ ಇವ್ರು ಇಂಥ ಕಡೆ ಸಮಾಜಕ್ಕೆ ಸೇರಿದವರು, ಎಷ್ಟು ಓದಿದ್ದಾನ್ರಿ ಇವನು, MA ಓದಿದ್ದಾನೆ, MSc ಓದಿದ್ದಾನೆ, BA ಓದಿದ್ದಾನೆ, BA LLB ಓದಿದ್ದಾನೆ. ಬೆಂಗಳೂರೇ ನೋಡಿಲ್ಲ ಅವರು, ವಿಧಾನಸೌಧದ ಮಾತಿರ್ಲಿ. ಅವರನ್ನೆಲ್ಲ ಕರ್ಕೊಂಡು ಬಂದು ಅವ್ರಿಗೆ ಗೊತ್ತೇ ಇಲ್ಲ.